ಎಲ್ಲ ಏನು ಉತ್ತರ ನೀವು ಏನ್ ಕೇಳ್ಬೇಕತ್ತೀರಿ ಎಲ್ಲ ಹೇಳ್ಬಿಟ್ಟಿನಿ ನಾವೆಲ್ಲ. ಭಯ ಯಾಕಾಗ್ತದ್ರಿ? ನಾವು ಜನರ ಸಲುವಾಗಿ ಹೋರಾಟ ಮಾಡಕತ್ತೀವಿ, ಯಾವುದೇ ಕುಟುಂಬದ ವಿರುದ್ಧ ಹೋರಾಟ ಅಲ್ಲ, ರಾಜ್ಯಾಧ್ಯಕ್ಷ ಕಸೋದ್ರ ಸಲುವಾಗಿ ಹೋರಾಟ ಅಲ್ಲ, ಮುಖ್ಯಮಂತ್ರಿ ಆಗೋದ್ರ ಸಲುವಾಗಿ ಹೋರಾಟ ಅಲ್ಲ, ರೈತರ ಸಲುವಾಗಿ, ಮಠ ಮಂದಿರ ಸಲುವಾಗಿ, ಜನರ ಸಲುವಾಗಿ, ದೇಶಕ್ಕಾಗಿ ನರೇಂದ್ರ ಮೋದಿ ಅವ್ರು ಹೇಳ್ಯಾರ Waqf ಸಂವಿಧಾನದಲ್ಲೆಲ್ಲ ತೆಗೆದು ಹಾಕ್ತೀವಿ ಅಂದ್ರೆ ಅದಕ್ಕೆ ಜನಾದೇಶನೂ ಬೇಕಾಗಿದೆ, ಜನಜಾಗೃತಿ ಬೇಕಾಗಿದೆ. ಜನರಲ್ಲಿ ಇನ್ನೂ ಕಲ್ಪನಾ ಇಲ್ಲ ಈ Waqf ಅನ್ನುವಂಥದ್ದು ಎಷ್ಟು ಕೆಟ್ಟ ಮಸೂದೆ ಒಂದು ಕಾನೂನು ಐತೆ ಅನ್ನೋದು. ಪಾಪ ಮುಕ್ತ ರೈತರಿಗೆ ಗೊತ್ತಿಲ್ಲ, ಮುಕ್ತ ಮಠಾಧೀಶರಿಗೆ ಗೊತ್ತಿಲ್ಲ. ಎಷ್ಟೋ ಮಠಾಧೀಶರಿಗೆ ತಮ್ಮ ಮಠದ್ದೇ ಉತ್ತಾರ ತಕೊಂಡಿಲ್ಲ ಅವ್ರು. ಈಗ ಹೋಗಿ ತೆಗಿಲಕತ್ತಾರ, ಅದು Waqf ಆಗ್ಯಾವ ನಾವು ಬಿಜಾಪುರ್ನಾಗ. ಅದಕ್ಕ ಜನಜಾಗೃತಿ ಮಾಡ್ಲಕತ್ತೀವಿ ಹೊರತು ಯಾವುದೇ ರಾಜಕೀಯ ಲಾಭಕ್ಕಾಗಿ ಅಲ್ಲ, ಯಾವುದೋ ಕುಟುಂಬವನ್ನ ಮುಗಿಸ್ಲಿಕ್ಕೆ ನಾವು ಮಾಡ್ತಾ ಇಲ್ಲ.
ಅಲ್ಲ ಸರ್, ಮಾಡ್ತಾ ಇದಾರೆ.
ಸ್ವಹಿತಾಸಕ್ತಿಗಾಗಿ ಮಾಡ್ತಾ ಇದ್ದೀರಿ ಅಂತ ಯಡಿಯೂರಪ್ಪ ಅವರು ಹೇಳಿದ್ದಾರೆ. ಸ್ವಹಿತಾಸಕ್ತಿಗಾಗಿ ಮಾಡ್ತಾ ಇದ್ದಾರೆ ಹೋರಾಟ ಅಂತ ಯಡಿಯೂರಪ್ಪ ಅವರು ಹೇಳಿದ್ದಾರೆ.
ಮತ್ತೆ ಯಡಿಯೂರಪ್ಪನ ಸ್ವಹಿತಾಸಕ್ತಿಗೆ ಮಾಡಿದ್ರಲ್ರಿ ಅವ್ರ ಮಗನ ಮುಖ್ಯಮಂತ್ರಿ ಮಾಡ್ರತ್ತಕ್ಕ. ಹೋಗ್ಬಾರ್ದು ನೋಡ್ರಿ, ಜನ ಕೂಡ್ಯಾರ, ಇದೋರಿ ಬರ್ರಿ, ಏನು ಯಾರು ಮಂದೆಲ್ಲ ಬಂದೆಲ್ಲ ತರಿ ಬರ್ರಿ. ಈಗ ನಾಲ್ಕು ವರ್ಷದಿಂದ ದೂರ ಕೊಟ್ಟು ಕೊಟ್ಟು ಒಂದು ರೂಮ್ ತುಂಬೈತ್ರಿ ದಿಲ್ಲಿ ಒಳಗ. ಇದು ಇವೆಲ್ಲ ನಾಲ್ಕು ರೂಮ್ ತುಂಬ ನಾಲ್ಕು.
ಸರ್ ಈಗ
Yatnal ಉಚ್ಚಾಟನೆ ಮಾಡ್ರಿ, ಶೀಘ್ರ ನೀವು ಟಿವಿಯಾಗ ಹಂಗೆ ಹೊಡಿತೀರಿ.
ಸರ್
ಇನ್ನು ಇನ್ನೆರಡು ವಾರದಲ್ಲಿ Yatnal ಉಚ್ಚಾಟನೆ ಗ್ಯಾರಂಟಿ. ಎಷ್ಟು ದಿವಸದ ಹೇಳಕತ್ತೀರಿ? ನಾಲ್ಕು ವರ್ಷದಿಂದ ಹೇಳಕತ್ತೀರಪ್ಪ, ನಾನು ಉಚ್ಚಾಟನೆ ಆಗಿಲ್ಲ.
ಸರ್ ಈಗ ಉಪಚುನಾವಣೆ ಸರ್, ನೀವು ಬರ್ತೀರಾ?
ಹೌದು ಹೌದು, ಗೆದ್ರ ಅವ್ರು ಹೊರಬೇಕು, ಸೋತ್ರ ನಾವು ಹೊರಬೇಕು, ಕಾರ್ಯಕರ್ತರು ಹೊರಬೇಕು. ಹೌದು, ಏನ್ ಅಡ್ಡಿಲ್ಲ. ಅನುಭವ ರಾಜಕಾರಣಿಗಳು ಹೇಳ್ತಾರ, ಅವ್ರಿಗೆ ಅಭಿನಂದನೆಗಳು. ಪಕ್ಷದವರಿಗೆ ಇದೀವಿ ನಾವು. ನಾವು ಭಾರತ್ ಮಾತಾಕಿ ಜೈ ಐತೀವಿ, ಜೈ ನರೇಂದ್ರ ಮೋದಿ ಅವ್ರ ಅಂತೀವಿ, ಅಟಲ್ ಬಿಹಾರಿ ವಾಜಪೇಯಿಗೆ ಜೈ ಐತೀವಿ.
ಪ್ರೋಟೋಕಾಲ್ ಇದು ಆಗ್ತಾ ಇಲ್ಲ ಅಂತ.
ಇವರೆಲ್ಲರೂ ರಾಜ್ಯ ನಾಯಕರೇ ಇದೀವಿ ನಾವು. ನಮ್ಮ ರಾಜ್ಕುಮಾರ್ ಪಾಟೀಲ್ ಬಂದಾರ, ಒಬ್ಬೊಬ್ಬರೇ ಬರ್ತಾರ, ಒಂದೊಂದು ದಿವಸ ನೋಡ್ತೀರಿ ನೀವು, ನೀವೇ ಅಲ್ಲಿ ನಿಂತೀರಿ. ಏನ್ರಿ Yatnal ನಿಮ್ ಗುಂಪಿನ ಹಿಂದೆ ಎಷ್ಟು ಜನ ಬಂದಾರತ್ತಾರ, ಮುಂದೆ ಟಿಕೆಟ್ ಕೊಡೋದು ನಮ್ಮ ಕೈಗೆ ಬರ್ತದ, ನೀವೇನು ವಿಚಾರ ಮಾಡಬೇಡ. ಹೌದು, ನಾವು ಯಾಕೆ ಟೀಮ್ ನಾವು ಮುಖ್ಯಮಂತ್ರಿ ಆಗಲಕ್ಕೆ ಯಾರು ಯೋಗ್ಯರಿಲ್ಲ? ನಮ್ಮ ನಮ್ಮ ವಿರುದ್ಧ ಯಾರ್ದಾರು ಭ್ರಷ್ಟಾಚಾರ ಆರೋಪ ಅದಾವನು? ಯಾರ್ದಾರು ಮನಿ ಮುಂಚೆನು ಇಲ್ಲ. ನಮ್ಮ ಕೈ ನಮ್ಮ ಮ್ಯಾಗ ಯಾವ ಆರೋಪಗಳಿಲ್ಲ. ಅದಕ್ಕೆ ನಮ್ಮ ಮ್ಯಾಗ ಕೇಸುಗಳು ಬರೇ ಪೊಲೀಸರು ಕೇಸ್ ಹಾಕ್ಲಕತ್ತಾರ ನಮಗೆ. ಅವ್ರು ಧರ್ಮ ಯಾರು ನಮ್ಮ ಪರಮೇಶ್ವರ್ ಅವ್ರು ಹೇಳ್ತಾರೆ, ಡಿ ಕೆ ಶಿವಕುಮಾರ್ ಹೇಳ್ತಾರೆ, Yatnal ನಾಲ್ಕು ಮಂದಿ ಎಲ್ಲಿ ಸಿಗ್ತಾರೆ ಕೇಸ್ ಹಾಕಂದ್ರೆ ಹಾಕ್ತಾರೆ. ಪಾಪ ಪೊಲೀಸರದ್ದು ತಪ್ಪು ಇಲ್ಲ. ಟಿಕೆಟ್ ಕೊಡೋ ಅಧಿಕಾರ ಯಾಕೆ ಬರಬಾರ್ದು ನಮಗೆ? ಹಿಂದಕ್ಕೂ ನಾವು ಟಿಕೆಟ್ ಕೊಟ್ಟಿನಿ, ಭಾಳ ಮಂದಿಗೆ ಟಿಕೆಟ್ ಕೊಟ್ಟಿನಿ. ರಾಜ್ಯಾಧ್ಯಕ್ಷ ಯಡಿಯೂರಪ್ಪ ಮಾಡಿದ್ರೆ ನಂದೇ ಪಾತ್ರ. ಅವ್ರು ಮುಖ್ಯಮಂತ್ರಿ ಮಾಡಿದ್ರೆ ನಾ ಬಿಜೆಪಿ ಬರ್ತೀನಿ ಅಂದವ. ಅದಕ್ಕೆ ನಿಮ್ಗೆ ಹೇಳ್ತೀನಿ ಪತ್ರಕರ್ತ ಬಂಧುಗಳೇ, ಸುಮ್ ಸುಮ್ಮನೆ ಕಾರ್ಯಕರ್ತರು ಡಿಸುಮ್ ಡಿಸುಮ್ ಮಾಡಿದ್ರೆ ಬಿದರ್ನಾಗೆ ಹೇಳಿರಲ್ಲ, ಅದನ್ನ ತೀವ್ರವಾಗಿ ಖಂಡಿಸ್ತೇನೆ. ಎಲ್ಲ ಕಡೆ ವ್ಯಾಪಕ ಸ್ವಾಗತ ಸಿಕ್ಕಿದ, ಜೈಕಾರ ಹಾಕಿ ಪಟಾಕ್ಷಿ ಹಾಕಿ ನಮ್ಮ ಊರಲ್ಲಿ ಸ್ವಾಗತ ಮಾಡ್ಯಾರ. ಸುಮ್ ಸುಮ್ಮನೆ ನೀವು ಯಾಕೆ ಹೊಡಿಲಾಕತ್ತೀರಿ? ನಾವೇನ್ ತಪ್ಪು ಮಾಡೀವಿ? ನಾವು ಬಡವ್ರ ಅದೀವಿ ಹೊಡಿಲಾಕತ್ತೀರಿ, ದೊಡ್ಡ ದೊಡ್ಡ ಶ್ರೀಮಂತರ ಪರವಾಗಿ ಹೊಡಿಲಾಕತ್ತೀರಿ. ಈಗೇನು ಎಲೆಕ್ಷನ್ ಇಲ್ಲ, ನಾವು ನಿಮಗೆ ಅಂಜುವುದಿಲ್ಲ.